ಎಲ್ಲರಿಗೂ ವಂದನೆಗಳು ಹಾಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವರಮಹಾಲಕ್ಷ್ಮಿಯನ್ನು ಕರೆಯುವ ಹಾಡು. ರಚನೆ ಡಾಕ್ಟರ್ ಶ್ರೀಮತಿ ರೂಪಶ್ರೀ ಶಶಿಕಾಂತ. ದೇವಿಯೇ ಬಾರಮ್ಮ ಲಕ್ಷ್ಮೀ ದೇವಿಯೇ ಬಾರಮ್ಮ, ದೇವಿಯೇ ಬಾರಮ್ಮ ಲಕ್ಷ್ಮೀ ದೇವಿಯೇ ಬಾರಮ್ಮ, ವರಗಳ ನೀಡುವ ವರಮಹಾಲಕ್ಷ್ಮೀ ಬೇಗನೆ ಬಾರಮ್ಮ, ವರಗಳ ನೀಡುವ ವರಮಹಾಲಕ್ಷ್ಮಿ ಬೇಗನೆ ಬಾರಮ್ಮ, ಸರಸರ ಬಾರಮ್ಮ ತಾಯೇ ನಗುಮುಖ ತೋರಮ್ಮ, ಸರಸವಾಡುತ್ತ ನಮ್ಮ ಹರಿಯ ಜೊತೆಯಲಿ ಬಾರಮ್ಮ, ದೇವಿಯೇ ಬಾರಮ್ಮ ಲಕ್ಷ್ಮೀ ದೇವಿಯೇ ಬಾರಮ್ಮ. ಕರ ಮುಗಿದಿಹೆ ನಮ್ಮ ನಾನು ಶಿರಬಾಗಿಹೆ ನಮ್ಮ ಶರಣಾಗಿಹೆ ನಮ್ಮ, ನಿನ್ನ ಪಾದವ ತೋರಮ್ಮ. ಅರಳು ಮಲ್ಲಿಗೆ ಜಾಜಿ ಸಂಪಿಗೆ ಅರ್ಪಿಸುವೆ ನಮ್ಮ, ಕರ ಪಿಡಿದು ಸಂರಕ್ಷಿಸೋ ಕೃಪಾಳು ನೀನಮ್ಮ. ದೇವಿಯೇ ಬಾರಮ್ಮ ಲಕ್ಷ್ಮೀ ದೇವಿಯೇ ಬಾರಮ್ಮ. ನೀರಜಾಕ್ಷಿಯೇ ಬಾರಮ್ಮ ನೀರಜ ಕರಳೆ ಬಾರಮ್ಮ, ನೀರಜನಾಭನ ನಿಜ ಸಖಿಯೇ ರಕ್ಷಿಸು ಬಾರಮ್ಮ, ನೀರಜ ವದನನ ನೀರಜ ಹೃದಯ ದಿಂದ ಬಾರಮ್ಮ, ನೀರಜದಂತೆ ಕೋಮಲ ಕರವ ಶಿರದ ಮೇಲಿರಿಸಮ್ಮ. ದೇವಿಯೇ ಬಾರಮ್ಮ ಲಕ್ಷ್ಮೀ ದೇವಿಯೇ ಬಾರಮ್ಮ. ಬರಗಾಲದಿ ಬರುವ ಶ್ರೇಷ್ಠ ಮಳೆಯು ನೀನಮ್ಮ, ಬರಗಾಲದಿ ಬರುವ ಶ್ರೇಷ್ಠ ಮಳೆಯು ನೀನಮ್ಮ, ಬರಡಾದ ಬಾಳಲಿ ಚೈತನ್ಯದ ಚಿಲುಮೆಯಮ್ಮ, ಬರಡಾದ ಬಾಳಲಿ ಚೈತನ್ಯದ ಚಿಲುಮೆಯಮ್ಮ. ಪರದೇವಿ ಬಾಲಗೋಪಾಲ ವಿಠಲನ ಅರಸಿ ನೀನಮ್ಮ, ಪೊರೆದು ಸಂಸಾರ ಬಂಧನದಿಂದ ಬಿಡಿಸು ನಮ್ಮಮ್ಮ. ದೇವಿಯೇ ಬಾರಮ್ಮ ಲಕ್ಷ್ಮೀ ದೇವಿಯೇ ಬಾರಮ್ಮ, ವರಗಳ ನೀಡುವ ವರಮಹಾಲಕ್ಷ್ಮಿ ಬೇಗನೆ ಬಾರಮ್ಮ.